ಈ ಕಾರ್ಯಕ್ರಮದ ಪ್ರಾಯೋಜಕರು ಜೈನ್ ಇರಿಗೇಷನ್ ಸಿಸ್ಟಮ್ಸ್ ಲಿಮಿಟೆಡ್, ಜಾಗತಿಕ ತುಂತುರು ಮತ್ತು ಹನಿ ನೀರಾವರಿ ಉಪಕರಣಗಳ ಉತ್ಪಾದಕರು, ಬೇಸಾಯ ತಂತ್ರಜ್ಞಾನ ನಿರೂಪಕರು ಹಾಗೂ ರೋಗರಹಿತ ಟಿಶ್ಯೂ ಕಲ್ಚರ್ ಗಿಡಗಳು. ಕ್ಯಾಡ್ಬರೀಸ್ ಕೋಕೋ ಬೆಳೆಸಿ ಅಧಿಕ ಆದಾಯ ಗಳಿಸಿ.
ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Krushi Kushi ನೇರಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಶಿವಕುಮಾರ್. ಎಂದಿನಂತೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲು ನಮ್ಮೊಂದಿಗೆ ಇದ್ದಾರೆ ನಮ್ಮ ಫಾರ್ಮ್ ಟಿವಿಯ ಪ್ರಧಾನ ಸಂಪಾದಕರು Dr. Venkatramana Hegde ಅವರು.
ನಮಸ್ಕಾರ.
ಸ್ಕ್ರೀನಲ್ಲಿ ಕಾಣಿಸ್ತಾ ಇರೋ ನಂಬರ್ಗಳು 8073652196 ಅಥವಾ 9980534320. ಇವುಗಳಿಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳನ್ನು ಕೇಳಬಹುದು. ಪ್ರಶ್ನೆಗಳಲ್ಲಿ ಅಂದರೆ ನಿಮ್ಮ ಬೆಳೆಗಳಲ್ಲಿ ರೋಗ ಕೀಟಗಳ ಸಮಸ್ಯೆ ಇದ್ದಾಗ ಅಥವಾ ಮಣ್ಣು ಪರೀಕ್ಷಾ ವರದಿ ಬಗ್ಗೆ ಕೇಳಬೇಕು ಅಂತ ಇದ್ದರೆ ಮೊದಲೇ ಅದರದ್ದು ಡೀಟೇಲ್ಸ್ನ ವಾಟ್ಸಪ್ಗೆ ಕಳಿಸಿ, ನಂತರ ಕರೆ ಮಾಡಿ. ಮೊದಲನೇ ಸರಿ ಕರೆ ಮಾಡ್ತಾ ಇರೋರು ಆ್ಯಪ್ ಹಾಕ್ಕೊಂಡು ಆ್ಯಪಲ್ಲಿರೋ ಒಂದು ಕೋಡ್ ಹೇಳಿ ನಮಗೆ, ನಿಮ್ಮ ಗುರುತಿನ ಸಂಖ್ಯೆ ಅದು ನಾವು ಸೇವ್ ಮಾಡ್ಕೊಳ್ತೀವಿ. ಹಾಗೆ ನಿಮ್ಮ ಎಲ್ಲ ಆಸಕ್ತ ಕೃಷಿ ಮಿತ್ರರಿಗೆಲ್ಲ ತಿಳಿಸಿ ನಮ್ಮ Farm Tv ಬಗ್ಗೆ. ಎಲ್ಲರೂ ಫಾರ್ಮ್ ಟಿವಿನಲ್ಲೇ ಕಾರ್ಯಕ್ರಮ ನೋಡಿ, ಬೇಕಾದಷ್ಟು ಕಾರ್ಯಕ್ರಮಗಳಿದೆ ಹಳೆದೆಲ್ಲ, ಯಾವತ್ತಿಂದ ಬೇಕಾದ್ರೂ ನೀವು ನೋಡ್ಬೋದು, ಇವತ್ತಿಂದ ಅಲ್ದಲ್ಲೇ. ಹಾಗೆ ನಮ್ಮ ಕೃಷಿ ಮಾಸಪತ್ರಿಕೆ ಸಹ Farm Tv ಆ್ಯಪಲ್ಲಿ ಓದೋದಕ್ಕೂ ಸಿಗುತ್ತೆ. ಬುಕ್ ಬೇಕು ಅಂತಂದರೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಸಲಹೆ ಏನಿದ್ರೂ ಕಾರ್ಯಕ್ರಮಗಳನ್ನ ಫಾರ್ಮ್ ಟಿವಿನಲ್ಲಿ ನೋಡೋರಿಗೆ ಮಾತ್ರ. ಕಾರ್ಯಕ್ರಮ ಶುರು ಮಾಡಿ ಸರ್.
ಶುರು ಮಾಡಿ. ವೀಕ್ಷಕರೇ ನಮಸ್ಕಾರ.
ಓಹ್, 5 ನಿಮಿಷ. ಇವತ್ತು 6 ಗಂಟೆ 5 ನಿಮಿಷ ಆಯಿತು. ಇಲ್ಲಿ ಸ್ವಲ್ಪ ಏನೋ ಕರೆಂಟಿಂದ ಅದು ಇದು ಪ್ರಾಬ್ಲಮ್ ಇದೆ. ಏನೇ ಅದನ್ನ ಆಮೇಲೆ ಸ್ಪೀಡಲ್ಲಿ ಕವರ್ ಮಾಡ್ತೀವಿ. ಹೆಂಗೆ ಮಾಡಿದ್ರೂ ದಿನಾನೂ ಅಂತೀವಿ ಈಗ 7 ಗಂಟೆಗೆ ಎದ್ದೋಗ್ಬೇಕಂತ ಆಗೋದಿಲ್ಲ. ಮೊನ್ನೆನೂ ಒಂದು 15-16 ಜನ ಮಾತಾಡಿದ್ವಿ. ಬಟ್ ಏನು ಕಿವಿ ಈಗ ಸ್ವಲ್ಪ ಕೆಲವು ನಾವು ಕಟ್ ಶಾರ್ಟ್ ಮಾಡ್ತಾಯಿದ್ವಿ. ಸುಮ್ಮನೆ ಕತೆ ಹೇಳೋರಿಗೆ ಸ್ವಲ್ಪ ಫಾಸ್ಟ್ ಮಾತಾಡಿ ಅಂತೇಳಿ ಹೇಳಿ ಭಾಳ ಪ್ರಶ್ನೆಗಳೇ ಇದ್ದು ಪಟ ಪಟ ಕೇಳಿದರೆ ಅದ್ರ ಬಗ್ಗೆ ಏನು ನಾವು ಹೇಳೋಕ್ಕಾಗೋದಿಲ್ಲ. ಆದರೆ ಕತೆ ಹೆಚ್ಚು ಎಳೆಯೋದು ಬೇಡ, ಯಾಕೆ ನಮಗೆ ಎಲ್ಲರಿಗೂ ಮತ್ತೆ ಸಿಗಬೇಕು. ನಮಗೆ ದಿನಾನೂ ಈಗ ಇಷ್ಟು 8 ಗಂಟೆವರೆಗೆ ಕೂತ್ರೂ ಕೂಡ ಮತ್ತೊಂದು 4-6 ಮಿಸ್ ಕಾಲ್ಗಳನ್ನು ಬಿಟ್ಟು ಹೋಗ್ತಾ ಇದ್ವಿ ಬಹುತೇಕ ದಿನ. ಅದು ಬೇಜಾರಾಗುತ್ತೆ ಅವರಿಗೆ, ಏನೋ ಒಂದು ಕೇಳ್ಕೊಳ್ಳೋದಿರುತ್ತೆ, ಅದು ಆಗಬಾರ್ದು. ಹಾಗಾಗಿ ಒಂದು ಆಮೇಲೆ ಈಗ ನಾವು ಈಗಾಗಲೇ ಕಾರ್ಯಕ್ರಮ ಮಾಡಿದ ವಿಷಯದಲ್ಲಿ ಕಾರ್ಯಕ್ರಮ ನೋಡಿ ಅಂತೇಳಿ ಔಟ್ರೈಟಾಗಿ ಹೇಳೋದು. ಇನ್ನು ಕೆಲವರು ಈ ಗೊಬ್ಬರ ಗೊಬ್ಬರ ವಿಷಯದಲ್ಲಿ ಕನ್ಫ್ಯೂಷನ್ ಇರುತ್ತೆ, ಹಿರಿಯ ರೈತರು ಇರ್ತಾರೆ, ಅವರಿಗೆ ನಾವು ಮತ್ತೆ ಬಾಯಲ್ಲಿ ಹೇಳೋದು ಅಥವಾ ಇದು ಮಾಡಿಕೊಡೋದು ಅನಿವಾರ್ಯ. ಒಂದು ನಿಮಿಷ, ತಾಂತ್ರಿಕ ಸಮಸ್ಯೆ ಏನೋ ಇದೆ, ಏನಾಗ್ತಾಯಿದೆ?